Hi, hello, good morning, welcome back to my YouTube channel. ತುಂಬ ದಿನಗಳ ನಂತರ ನಾನು ಕಿಚನಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ಇವತ್ತು ಬಂದು ಬುಧವಾರ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆಗ್ತಾನೆ ಇರಲಿಲ್ಲ, ತುಂಬ ದಿನ ಆಗ್ಬಿಟ್ಟಿತ್ತು. ಸೊ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಬೇಕಂತೆ ನನ್ನ ಮಗಳಿಗೆ, ಚಟ್ನಿ ಮಾಡ್ತೀನಿ. ಸೊ ಪನ್ನೀರ್ ಮಾಡ್ಕೊಡ್ತೀನಿ ಗ್ರೇವಿ ಅಂತ ಅಂದೆ. ಅವಳು ಮಾಡಮ್ಮ, ಆದರೆ ಸ್ಕೂಲಿಗೆ ಮಾತ್ರ ಕಳಿಸ್ಬೇಡ, ನಂಗೆ ತಿನ್ನೋಕ್ಕೆ ಸಿಗಲ್ಲ, ಎಲ್ಲರೂ ನನಗೆ ನನಗೆ ಅಂತ ಶೇರ್ ಮಾಡ್ಕೊಂಡ್ಬಿಡ್ತಾರೆ, ಅದಕ್ಕೆ ಆಲೂಗೆಡ್ಡೆ ಪಲ್ಯ ಮಾಡಿಕೊಟ್ಟು ಕಳಿಸು, ಮನೆಗೆ ಬಂದಮೇಲೆ ಬೇಕಾದ್ರೆ ಪನ್ನೀರ್ ಗ್ರೇವಿ ತಿಂತೀನಿ ಅಂತ ಹೇಳೋದು. ಸೊ ಹಾಗಾಗಿ ಮನೆಗೆ ಬಂದಮೇಲೆ ತಿನ್ನಲಿ ಅಂತ ಅದನ್ನು ನಿಧಾನಕ್ಕೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಚಟ್ನಿ ಮತ್ತು ಪಲ್ಯ ಮಾಡಿ ಕೊಟ್ಟು ಕಳಿಸ್ತೀನಿ. ಸೊ ಇವಾಗ ಫಸ್ಟ್ ಬಂದು ನಮ್ಮ ಯಜಮಾನ್ರ ಕಾಫಿ ಮಾಡ್ತಾ ಇದ್ದೀನಿ. ಅವರು ಬೆಳಗ್ಗೆನೇ ಕಾಫಿ ಕುಡ್ದಿಲ್ಲ ಇವತ್ತು, ಸ್ಕೂಲಿಗೆ ಬಿಟ್ಟು ಬಂದು ಇವಾಗ ಕುಡಿತಾ ಇದ್ದಾರೆ. ಸೊ ಹಬ್ಬ ಪೂಜೆ ಪುನಸ್ಕಾರ ಎಲ್ಲ ಮುಗೀತು. ಸೊ ಕಾರ್ತಿಕ್ ಮಾಸ ಹಬ್ಬ ಮುಗು ಕಾರ್ತಿಕ್ ಮಾಸದಲ್ಲಿ ನಾನು ಮಹದೇಶ್ವರನ ಪೂಜೆ ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ ನನ್ನ ಪೂಜೆಗಳ ಲಿಸ್ಟು. ಸೊ ಶ್ರಾವಣ ಮಾಸ, ವರಮಹಾಲಕ್ಷ್ಮಿ, ಗಣೇಶ ಹಬ್ಬ ಮತ್ತು ಪಿತೃಪಕ್ಷ, ಅದು ಇದು ಅಂತ ಮಾಡ್ತಾನೆ ಇರ್ತೀನಿ. ರೆಸ್ಟೇ ಇರಲ್ಲ ನನಗೆ, ಮೈಂಡ್ಗೂ ರೆಸ್ಟ್ ಇರಲ್ಲ, ನನ್ನ ವರ್ಕಿಗೂ ರೆಸ್ಟ್ ಇರಲ್ಲ. ಸೊ ಫೈನಲಿ ಇವಾಗ ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಅಂದರೆ ಇನ್ನು ಮುಂದೆ ಹಬ್ಬ ಮಾಡಲ್ಲ ಅಂತಲ್ಲ, ಮಾಡ್ತೀವಿ. ಬಟ್ ಏನೇ ಹಬ್ಬ ಮಾಡೋದ್ರೆ ದೇವ್ರ ಕಾರ್ಯಗಳು ಅಂಥದ್ದೆಲ್ಲ ಮಾಡಿದ್ರೆ ಒಂದು ನಾಲ್ಕು ಜನ ಕರೆದು ಊಟ ಹಾಕ್ಬೇಕಲ್ವ, ಹಾಗಾಗಿ ಸ್ವಲ್ಪ ಕೆಲಸನೂ ಜಾಸ್ತಿ ಇರುತ್ತೆ, ಖರ್ಚು ಜಾಸ್ತಿ ಇರುತ್ತೆ, ರಿಸ್ಕು ಅಷ್ಟೇ ಇರುತ್ತೆ. ಇವಾಗ ಇನ್ನು ಮುಂದೆ ಅಂದರೆ ಯುಗಾದಿ, ಸಂಕ್ರಾಂತಿ ಇದೆಲ್ಲ ಏನಿರುತ್ತೆ ಅಂದರೆ ನಮ್ಮ ಮನೆ ಅಳತೆಗೆ ನಮ್ಗೆ ಏನು ಬೇಕಷ್ಟು ಮಾಡ್ಕೊಂಡು ನಾವು ಊಟ ಮಾಡ್ಕೊಂಡು ದೇವ್ರ ಪೂಜೆ ಮಾಡಿಕೊಂಡು ಮುಗಿಸ್ಕೊಳ್ಳೋ ಅಂಥದ್ದು. ಸೊ ಹಾಗಾಗಿ ಕಾರ್ತಿಕ್ ಮಾಸದಲ್ಲಿ ಮಹದೇಶ್ವರನ ಪೂಜೆ ಮಾಡಿ ಮುಗಿಸಿದ್ರೆ ಕಂಪ್ಲೀಟ್ ಆಗತ್ತೆ ಅಂತ ಹೇಳಿದ್ದಷ್ಟೇ. ಸೊ ಹಾಗಾಗಿ ಬೆಳಿಗ್ಗೆನೆ ಕಿಚನಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಮೆಝಾನ್ ಪಾರ್ಸಲ್ ಬರೋದಿದೆ. ಸೊ ಒಂದಷ್ಟು ಡ್ರೆಸ್ಗಳು ಬುಕ್ ಮಾಡಿದ್ದೆ, ಬೇಗ ಬಂದರೆ ಇದೇ ವ್ಲಾಗಲ್ಲೇ ಅಪ್ಲೋಡ್ ಮಾಡ್ತೀನಿ. ಮಾಡ್ತೀನಿ ಅಂದರೆ ನೈಟ್ ಟೈಮು ಪಾತ್ರೆ ತೊಳೆಯೋದಕ್ಕಾಗಲ್ಲ ನನಗೆ, ಯಾಕಂದರೆ ಅಷ್ಟೊಂದು ಬರ್ಡನ್ ಇರುತ್ತೆ ಕೆಲಸಗಳು ನಂಗೆ ಮನೆಯಲ್ಲಿ. ಸೊ ವಿಡಿಯೋಗೋಸ್ಕರ, ವ್ಲಾಗ್ಗೋಸ್ಕರ ನನ್ನ ದಿನಚರಿನೆಲ್ಲ ನಿಮಗೋಸ್ಕರ ಚೇಂಜಸ್ ಮಾಡ್ಕೊಂಡು ಹಾಕೋದು ನನಗೆ ಇಷ್ಟ ಆಗಲ್ಲ. ಸೊ ಆ್ಯಸ್ ಯೂಶುವಲ್ ನಾನು ಹೇಗಿರ್ತೀನಿ ರಿಯಲ್ ಆಗಿ ಲೈವಲ್ಲಿ ಅದೇ ಥರನೇ ನಾನು ನಿಮಗೆ ತೋರ್ಸೋಕೆ ಇಷ್ಟಪಡ್ತೀನಿ. ಹಾಗಾಗಿ ಸಿಂಕಲ್ ಪಾತ್ರೆ ಹಾಗೆ ಬಿದ್ದಿದೆ, ಹಾಗಾಗಿ ಕಾಫಿ ಸೋಸೋದು ಒಂದು ವಾಶ್ ಮಾಡಿಕೊಂಡು ನಮ್ಮ ಮನೆಯವ್ರಿಗೆ ಇವಾಗ ಕಾಫಿ ಹಾಕಿ ಕೊಡ್ತಾ ಇದ್ದೀನಿ. ಸೊ ವಿಡಿಯೋಗೋಸ್ಕರ ಎಲ್ಲ ನಾನು ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ನಾನು ಹೀಗೆ ಇದ್ದೀನಿ ಅಂತೆಲ್ಲ ತೋರ್ಸೋಕ್ಕಾಗಲ್ಲ ಅಲ್ವಾ, ಆ ಥರ ಫೇಕ್ ಎಲ್ಲ ತೋರಿಸ್ಬಾರ್ದು. ನಾವು ಹೇಗಿರ್ತೀವಿ ರಿಯಲ್ ಆಗಿ ಹಾಗೆ ತೋರಿಸ್ಬೇಕು. ಸೊ ನನ್ನ ಮಗ ಬಂದಿದ್ದಾನೆ, ಅವನನ್ನು ತೋರಿಸ್ಬೇಕಂತೆ, ಬನ್ನಿ ತೋರಿಸ್ತೀನಿ. ಬರಮ್ಮ. ಇವತ್ತು ನನ್ನ ಮಗನು ಬೇಗ ಸ್ನಾನ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅವ್ರ ಅಕ್ಕನ ಜೊತೆ. ಅಲ್ಲಿ ಪಫು ಪಫ್ ತಿಂತೈತೆ. ಸ್ನ್ಯಾ ಏನಮ್ಮ ಅದು?
ಅಲ್ಲ, ಅದಕ್ಕೆ ಏನಂತಾರೆ? ಸ್ನ್ಯಾಕ್ಸು, ಸ್ಮ್ಯಾಕ್ಸ್. ಅವನಿಗೆ ಸ್ನ್ಯಾಕ್ಸ್ ಅನ್ನಕ್ ಬರಲ್ಲ, ಸ್ಮ್ಯಾಕ್ಸ್ ಅಂತಾನೆ. ಇವಾಗ ಸ್ನ್ಯಾಕ್ಸ್ ತಿನ್ನೋ ಟೈಮ್ ಅಮ್ಮ, ಇವಾಗ ಸ್ಮ್ಯಾಕ್ಸು. ನನ್ನ ಮಗನೇ ಬ್ರೇಕ್ಫಾಸ್ಟ್ ತಿನ್ನೋ ಟೈಮಲ್ಲಿ ಸ್ನ್ಯಾಕ್ಸ್ ತಿಂತವನೆ, ದೋಸೆ ಮಾಡಿಸ್ಕೊಂಡು ತಿನ್ನೋದು ಬಿಟ್ಬಿಟ್ಟು. ಸೊ ಓಕೆ, ವ್ಲಾಗ್ ಹೇಗೋಗುತ್ತೆ ಅಂತ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ, ಸಪೋರ್ಟ್ ಮಾಡಿ. ಆದಷ್ಟು ಟ್ರೈ ಮಾಡ್ತೀನಿ ಈ ಸತಿ ಏನಾದರೂ ಡೈಲಿ ರೊಟೀನ್ ಹಾಕೋಕ್ಕೆ. ತುಂಬಾ ಸ್ಕಿಪ್ಗಳಾಗ್ಬಿಟ್ಟಿದೆ, ಮಾಡೋಕ್ಕೂ ಆಗಿಲ್ಲ, ನನಗೆ ಟೈಮ್ ಸಿಗದೆ. ಓಕೆ, ಆಮೇಲೆ ನೈಟಿ ಹಾಕೊಂಡೆಲ್ಲ ಮಾಡ್ತಾ ಇದ್ದೀರಾ ಅಂತೆಲ್ಲ ಥಿಂಕ್ ಮಾಡಬೇಡಿ, ಯಾಕೆ ನಾನು ಹೇಳದ್ನಲ್ಲ ಹಾಗೆ ನಾನು ಹೇಗಿರ್ತೀನಿ ರಿಯಲ್ ಆಗಿ ಮನೇಲಿ ನಾನು ಹಾಗೆ ತೋರಿಸೋದು. ಸೊ ವಿಡಿಯೋಗೋಸ್ಕರ ಎಲ್ಲ ನಾವು ಮೇಕಪ್ ಮಾಡ್ಕೊಬಂದು ಕೂತ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ದಿನಚರಿ ಅಂದಮೇಲೆ ಎಲ್ಲರೂ ಹೀಗೆ ಇರ್ತಾರೆ. ಸೊ ನಾವು ಇವಾಗ ಮೇಕಪ್ ಮಾಡ್ಕೊಬಂದು ನಿಮಗೆ ಚೆನ್ನಾಗಿ ಕಾಣಬೇಕು ಅಂತೆಲ್ಲ ಮಾಡೋಕ್ಕೆ ಹೋದರೆ ಅದು ಫೇಕ್ ಆಗುತ್ತೆ. ಸೊ ಹಾಗಾಗಿ ಬೇಡ, ನಾವು ರಿಯಲ್ ಆಗಿ ಹೇಗಿರ್ತೀವಿ ಹಾಗೆ ನಿಮಗೆ ತೋರ್ಸೋಣ. ಓಕೆ, ತೊಗೊಳ್ಳಿ ಕಾಫಿ ಇಲ್ಲಿ ಇಟ್ಟಿರ್ತೀನಿ, ಎತ್ಕೊಳ್ಳಿ. ಸಕ್ಕರೆ ಕಡಿಮೆ ಇದ್ದರೆ ಹೇಳಿ, ಸ್ಪೂನು ಅದರಲ್ಲೇ ಇದೆ. ಸೊ ನಿಮ್ಗೆ ಹೇಗೆ ಇಷ್ಟ ಆಗತ್ತೆ ಅಂತ ಕಮೆಂಟ್ ಮಾಡಿ. ನಿಮಗೂ ನಾನು ಮಾಡೋದು ಕರೆಕ್ಟ್ ಅನ್ಸುತ್ತಲ್ವಾ? ಸುಮ್ಮ ಸುಮ್ಮನೆ ಮೇಕಪ್ ಎಲ್ಲ ಮಾಡ್ಕೊಂಡೆಲ್ಲ ಬಿಲ್ಡಪ್ ಕೊಡೋಕ್ಕಾಗಲ್ಲ, ಯಾಕಂದರೆ ಆ್ಯಸ್ ಯೂಶುವಲ್ ಮನೆ ಅಂದಮೇಲೆ ಬೆಳಿಗ್ಗೆ ಹೊತ್ತು, ಅದರಲ್ಲೂ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋ ಟೈಮಲ್ಲಿ ಎಲ್ಲರೂ ಬ್ಯುಸಿ ಇದ್ದೇ ಇರ್ತಾರೆ, ಯಾರೂ ಎಲ್ಲನೂ ಡ್ರೆಸ್ಅಪ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಸೊ ನಾನು ಹಾಗೇನೆ ನಿಮ್ಮ ಹಾಗೆ ಇರ್ತೀನಿ, ಅದನ್ನೇ ತೋರ್ಸೋದೇನೆ ಯೂಟ್ಯೂಬ್ ಚಾನಲ್ ಅನ್ನೋದಲ್ವಾ. ನಾವು ಹೇಗಿರ್ತೀವಿ ಹಾಗೆ ನಿಮಗೆ ಪ್ರೊಜೆಕ್ಟ್ ಮಾಡೋದು. ಓಕೆ, ಆಲೂಗಡ್ಡೆ ಬಂದಿದೆ, ಇವಾಗ ಪಲ್ಯ ರೆಡಿ ಮಾಡಿ.
ಸೊ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಇದೇನು ವಿಶೇಷವಾಗಿ ನಿಮಗೆ ತೋರಿಸೋ ಅವಶ್ಯಕತೆ ಇಲ್ಲ, ಆ್ಯಸ್ ಯೂಶ್ವಲ್ ಹೆಂಗೆ ಮಾಡ್ತೀವಿ ಅದೇ ಥರನೇ ಮಾಡ್ತಾರೆ. ಸ್ವಲ್ಪ ಸ್ಪೆಷಲಾಗಿ ಮಾಡಿದ್ರೆ ಏನಾರು ತೋರಿಸ್ತೀನಿ ಅಷ್ಟೇ. ಸೊ ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಆಗಿದೆ. ಇವಾಗ ಅರಿಶಿನದ ಪುಡಿ ಹಾಕ್ಬಿಟ್ಟು ಆಲೂಗಡ್ಡೆನ ಹಾಕೋಣ. ಸೊ ದೋಸೆ ಹಿಟ್ಟು ಕೂಡ ರೆಡಿಯಾಗಿದೆ. ನೀವು ದೋಸೆ ಹಿಟ್ಟಿಗೆ ಬಂದು ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಆವಾಗ ಏನಾಗುತ್ತೆ, ದೋಸೆ ಕಲರ್ ಬರುತ್ತೆ, ಇಲ್ಲ ಅಂದರೆ ಕಲರ್ ಬರಲ್ಲ. ಹಾಗಾಗಿ ನೀವು ದೋಸೆ ಹಾಕೋಕೆ ಒಂದು ಹತ್ತು ನಿಮಿಷ ಇರೋ ಹಂಗೇನೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ ದೋಸೆ ಹಿಟ್ಟನ್ನ. ಆವಾಗ ನೀಟಾಗಿ ಗೋಲ್ಡನ್ ಬ್ರೌನ್ ಬರುತ್ತೆ ದೋಸೆ. ಕೆಲವೊಂದು ಟೈಮಲ್ಲಿ ವೈಟ್ ಕಲರ್ ಬರುತ್ತೆ ನೀವು ಎಷ್ಟೇ ಬೇಯಿಸಿದ್ರು ಅಲ್ವಾ. ಹಾಗಾಗಿ ಕಲರ್ ಬರಲಿ ಅಂತ ಒಂದು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿದ್ರೆ ಅದು ಚೆನ್ನಾಗಿ ಬರುತ್ತೆ ದೋಸೆ, ಗೋಲ್ಡನ್ ಬ್ರೌನಲ್ಲಿ ಬರುತ್ತೆ. ಹಾಗಾಗಿ ಈ ಥರ ಸಕ್ಕರೆ ಹಾಕ್ಕೊಂಡು ಮಿಕ್ಸಪ್ ಮಾಡ್ಕೊಳ್ಳೋದು ಅಷ್ಟೇ. ಇಡ್ಲಿ ಬ್ಯಾಟರ್ಗಾದರೆ ಏನು ಬೇಡ, ದೋಸೆ ಹಿಟ್ಟಿಗೆ ಮಾತ್ರ ಹಾಕ್ಕೊಳ್ಳಿ ಸಕ್ಕರೆನ, ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ಸೊ ನಾನು ಮಾಡೋದು ಇದೇ ಥರನೇ. ಹಾಗಾಗಿ ಹಾಕೋಕೆ ಒಂದು ಹತ್ತು ನಿಮಿಷ ಇದ್ದಂಗೆ ಹಾಕ್ಕೊಳ್ತೀನಿ ಅಷ್ಟೇ. ಸೊ ಇನ್ನು ಮಾಮೂಲಿ ಚಟ್ನಿ ಮಾಡ್ತೀನಿ. ಆಲೂಗಡ್ಡೆ ಪಲ್ಯ ನಮ್ಮ ಮನೆಯವ್ರು ತಿನ್ನಲ್ಲ, ಕೆಲವ್ರಿಗೆ ಅದು ಕೈ ಕಾಲು ಹಿಡಿಯುತ್ತೆ ಅಂತ ತಿನ್ನೋಕೆ ಹೋಗಲ್ಲ. ಮೇಯ್ನಾಗಿ ಇವ್ರು ಗಾಡಿ ಓಡಿಸ್ಕೊಂಡು ಹೋಗೋದ್ರಿಂದ ಗಾಡಿ ಓಡಿಸುವಾಗ ಕಾಲು ಹಿಡ್ಕೊಂಬಿಟ್ರೆ ಭಾರಿ ಕಷ್ಟ ಅಲ್ವಾ, ಹಾಗಾಗಿ ಹಾಕಲ್ಲ ಅವರು. ದೋಸೆ ಪ ದೋಸೆಗೆ ಆಲೂಗಡ್ಡೆ ಪಲ್ಯ ತಿನ್ನಲ್ಲ ಅಷ್ಟೇ.
ಸೊ ಇವಾಗ ಹಂಚು ಕಾದಿದೆ, ಹಾಕ್ಬಿಟ್ಟು ಬೇಗ ಬೇಗ ನನ್ನ ಮಗಳಿಗೆ ಬಾಕ್ಸ್ಗೆ ಹಾಕೋಣ. ನಾನು ನಾನ್ ಸ್ಟಿಕ್ ಜಾಸ್ತಿ ಯೂಸ್ ಮಾಡೋಕ್ಕೋಗಲ್ಲ, ಹಾಗಾಗಿ ಕಬ್ಬಣದ ಕಾವಲಿನೇ ಇಟ್ಕೊಂಡಿದ್ದೀನಿ. ನಾನ್ ಸ್ಟಿಕ್ ಎಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಒಂದು ಸ್ವಲ್ಪ ದಿವಸ ಆದಮೇಲೆ ಹೇಳಿದ್ರಲ್ವ, ಸ್ಟಾರ್ಟಿಂಗಲ್ಲಿ ಎಲ್ಲರೂ ಕ್ರೇಜಲ್ಲಿ ತೊಗೊಂಡ್ರು. ಸೊ ನಾವು ತೊಗೊಂಡಿದ್ವಿ, ನಾವು ಬಿಸಾಕಿದ್ವಿ. ಇವಾಗ ಕಬ್ಬಣದ ಕಾವಲಿಯಲ್ಲೇ ಮಾಡೋದು ದೋಸೆ, ರೊಟ್ಟಿ, ಚಪಾತಿ ಎಲ್ಲನೂ ಕೂಡ. ಸೊ ಹಳೇ ಮೆಥಡ್ಗಳನ್ನೇ ತುಂಬ ಹೆಲ್ತ್ಗೆ ಒಳ್ಳೇದಲ್ವ, ಹಾಗಾಗಿ ನಾವು ಅದನ್ನೇ ಮೇಂಟೈನ್ ಮಾಡ್ತಾಯಿದ್ದೀವಿ. ಸುಮಾರು ದಿವಸ ಆಯಿತು ನಾನ್ ಸ್ಟಿಕ್ ಎಲ್ಲ ತೊಗೊಂಡು ಬಿಸಾಕಿದ್ದೆಲ್ಲ ಆಯಿತು. ಸೊ ಕೆಲವೊಂದು ಸತಿ ಮುಚ್ಚಿ ಬೇಯಿಸ್ತೀವಿ, ಕೆಲವೊಂದು ಸತಿ ತೆಗೆದ್ಬಿಟ್ಟು ಬೇಯಿಸ್ತೀವಿ ದೋಸೆನ. ಪಲ್ಯ ರೆಡಿಯಾಗಿದೆ, ಅರ್ಧ ಖಾಲಿಯಾಗಿದೆ ಅಂತೀರಾ, ಸ್ವಲ್ಪ ಬಾಕ್ಸ್ಗೆ ಹಾಕಿ ಇಟ್ಬಿಟ್ಟಿದ್ದೀನಿ ಆಲ್ರೆಡಿ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋಕ್ಕೆ. ಚಟ್ನಿ ಮಾಡಿಟ್ಟಿದ್ದೀನಿ ನಮ್ಮ ಯಜಮಾನ್ರಿಗೋಸ್ಕರ, ಅವ್ರು ಚಟ್ನಿಲಿ ತಿನ್ಕೊಳ್ತಾರೆ. ಇನ್ನು ಮಿಕ್ಕಿದ ಚಟ್ನಿದು ಮತ್ತು ಪಲ್ಯದಲ್ಲಿ ನಾನು ತಿನ್ಕೊಳ್ತೀನಿ. ಒಂದು ದೋಸೆ ಹಾಕಿಟ್ಟಿದ್ದೀನಿ. ಈಗ ಏನಿದ್ರು ಲಂಚ್ ಬಾಕ್ಸ್ಗೆ ಅವಳಿಗೆ ಎರಡು ದೋಸೆ ಹಾಕಿ ಪ್ಯಾಕ್ ಮಾಡಿ ಕಳಿಸಿದ್ರಾಯಿತು. ಆಫೀಸ್ಗೆ ಹೋಗೋ ಟೈಮಲ್ಲಿ ಕೊಟ್ಬಿಟ್ಟು ಹೋಗ್ತಾರೆ. ಇವಾಗ ನೋಡಿ ದೋಸೆ ಎಷ್ಟು ಚೆನ್ನಾಗಿ ಕಲರ್ ಬಂದಿರತ್ತೆ ಅಂತ. ಕೆಲವೊಂದು ಸತಿ ದೋಸೆಗಳು ಕಲರ್ ಬರಲ್ಲ, ಅದಕ್ಕೋಸ್ಕರನೇ ಸಕ್ಕರೆ ಮಿಕ್ಸ್ ಮಾಡ್ಕೋಬೇಕಷ್ಟೆ. ಸೊ ಈ ಥರ ಮುಚ್ಚಿ ಬೇಯಿಸಿರೋದ್ರಿಂದ ಒಂದು ಸೈಡ್ ಬೇಯಿಸಿದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ, ಸಖತ್ತಾಗಿ ಬಂದಿದೆ ಅಲ್ವಾ. ಹಾಗಾಗಿ ನೀವು ಸ್ವಲ್ಪ ಶುಗರ್ ಆ್ಯಡ್ ಮಾಡ್ಕೊಳ್ಳಿ.
ಸೊ ಫ್ರೆಂಡ್ಸ್, ಇವಾಗ ಸ್ಕೂಲಿಂದ ಕರ್ಕೊಂಡು ಬಂದೆ. ಅವಳು ಫುಲ್ಲು ಟಯರ್ಡ್ ಆಗಿದೆ ಅಂತ ಮುಖ ಮುಚ್ಕೋತಾಳೆ, ಬೇವ್ತೋಗಿರ್ತೀನಿ ಅಂತ. ಸೊ ಅಮೆಝಾನಿಂದ ಪಾರ್ಸಲ್ಸ್ ಬಂದಿದೆ ಡ್ರೆಸ್ದು.
ಹಾಂ, ಪನ್ನೀರ್ ಮಾಡಿದ್ದೀರಾ?
ಹಾಂ, ಮಾಡಿದ್ದೀನಿ. ಪೂರಿ ಮಾಡಬೇಕು,
ಪನ್ನೀರ್ ಪನ್ನೀರ್ ಯಾವ ಥರ ಪನ್ನೀರ್?
ಮಾಮೂಲಿ ಗ್ರೇವಿ, ಬೇರೆದು ಮಾಡೋಣ.
ಕ್ಯೂಬ್ ಕ್ಯೂಬ್ ತಾನೇ ಮಾಡಿರೋದು?
ಹಾಂ,
ಗ್ರೈಂಡ್ ಮಾಡಿ ಹಾಕ್ಬೇಡ ಅದನ್ನ, ಚೆನ್ನಾಗಿ.
ಗ್ರೈಂಡ್ ಮಾಡೋಕ್ಕಿಲ್ಲ. ಆ್ಯಕ್ಚುಲಿ ಸ್ವಲ್ಪ ಮಂಚೂರಿಯನ್ ಮಾಡೋಣ ಅಂದ್ಕೊಂಡೆ.
ಹಾಂ,
ಅಪ್ಪ ಫುಲ್ಲು ಟಯರ್ಡ್, ಇವತ್ತಂತೂ ಹುಣ್ಣಿಮೆ ಅಲ್ವಾ, ಪೂಜೆ ಎಲ್ಲ ಮಾಡ್ಕೊಂಡು ವಾರ ಎಲ್ಲ ಮಾಡ್ಕೊಂಡು ಸಾಕಾಗೋಯ್ತು. ಸೊ ಹಾಗಾಗಿ ಅದಷ್ಟು ಮಾಡಿದೆ. ಇಲ್ಲಾಂದರೆ ಬಂದ ತಕ್ಷಣ ಮನೇಲಿ ರಂಪ ರಾಮಾಯಣ ಮಾಡ್ತಾಳೆ. ನೋಡಿ, ಬಟ್ಟೆ ಕೂಡ ಮಡ್ಚಿಲ್ಲ ನಾನು. ನನ್ನ ಮಗ ಮನ್ಗಿದ್ದಾನೆ. ಶೆಕೆಗೆ ಇದ್ಕೊಂಡು ಬರ್ತಾ ಇದ್ದೆ ನನಗೆ. ಮೋಡ ಬೇರೆ ಇದೆ ಇವತ್ತು. ಅವ್ನು ಮಲಗಿಸ್ಬಿಟ್ಟು ಹೋಗ್ತೀನಿ. ಹೆಂಗೆ ಅಂದರೆ ಒಂದು ಎರಡು ಕಾಲಂಗೆ ಮಲಗಿಸ್ಬಿಟ್ರೆ ಅವನು ಎದೊಳೋದಿಲ್ಲ, ಹಾಗಾಗಿ ಅವ್ನು ಮಲಗಿಸ್ಬಿಟ್ಟು ಹೋಗಿದ್ದೆ. ಸೊ ಇವಾಗ ಸ್ವಲ್ಪ ಪೂರಿ ಮಾಡಿಬಿಟ್ಟು ಕೊಡೋಣ ಊಟಕ್ಕೆ ಮಕ್ಕಳಿಗೆ. ನಾನು ಊಟ ಮಾಡಿಲ್ಲ. ಅಪ್ಪ, ಗಾಡಿನ ಓಡಿಸೇ ಇಲ್ಲ, ಸುಮಾರು ದಿವಸ ಆಗ್ಬಿಡ್ತು. ಇವತ್ತು ಹೋದ್ನಾ ಎಲ್ಲ ಕೈಯೆಲ್ಲ ಹಂಗಂಗೆ ಇರುತ್ತಲ್ಲ, ಹಿಂಗೆ ಬ್ರೇಕ್ ಎಲ್ಲ ಹಿಡಿದು ಎಕ್ಸಲೇಟ್ರ್ ಕೊಟ್ಟು ಕೈಯೆಲ್ಲ ನೋವು ಬರ್ತಾ ಇದೆ ಸಿಕ್ಕಾಪಟ್ಟೆ. ರೆಗ್ಯುಲರಾಗಿ ಹೋಗೇ ಇಲ್ಲ ಈ ನಡುವೆ. ಅವಳ ಫ್ರೆಂಡ್ಸ್ ಇದ್ದಾರೆ, ಅವ್ರ ಜೊತೆ ಬಂದ್ಬಿಡ್ತಾಳೆ ಹಾಗಾಗಿ. ಸೊ ನೋಡಿ, ಪನ್ನೀರ್ ಕರಿ ರೆಡಿ ಆಗಿದೆ. ಸೊ ಪೂರಿ ಹಿಟ್ಟು ಕಲಸಿಟ್ಟಿದ್ದೀನಿ, ಪೂರಿ ಮಾಡಬೇಕು.
ಕಳಿಸಿದ್ದಾರೆ ಫ್ರೆಂಡ್ಸ್.
ಪನ್ನೀರ್ ಗ್ರೇವಿ ರೆಡಿಯಾಗಿದೆ.
ಎಲ್ಲಿದ್ದಾರೆ ಅವರು?
ಯಾರು?
ಯೂಟ್ಯೂಬರು.
ನಾನು ಆ್ಯಕ್ಚುಲಿ ನನ್ನ ಮಗ ಅಮ್ಮ ನಾನು ಪನ್ನೀರ್ ತಿಂತೀನಿ ಅಂತ ಆಟ ಮಾಡ್ತಿದ್ದ. ಸೊ ಮಲ್ಕೊಂಡು ಕೊಟ್ಟರೆ ಅವನು ನಾನು ಸ್ಕೂಲ್ಗೆ ಹೋಗಿ ಕರ್ಕೊಂಡು ಬರ್ಬೋದು, ಮಲ್ಕೊಳ್ಳಿ ಆಮೇಲೆ ಎದ್ದಾಗ ಕೊಡೋಣ ಅಂತ.
ಗೈಸ್, ಇವಾಗ ಏನಾಯ್ತು ಅಂದ್ರೆ, ನೆನ್ನೆ ರಾತ್ರಿ ಇವರು ಈ ತರ ಬಾಟ್ಲನ್ನ ಎರಡು ತಂದಿದ್ರು. ಒಂದ್ ಅವ್ನ್ ಕುಡ್ದ, ಆಮೇಲೆ ಮತ್ತೆ ನಾನು ಸ್ಕೂಲ್ಗೆ ಹೋದಾಗ ಇವ್ನು ಎತ್ಕೊಂಡ್ ಕುಡಿದ್ಬಿಟ್ರೆ, ಇವ್ರು ಎತ್ಕೊಂಡ್ಬಂದು ತರ್ಸ್ಬಿಟ್ಟು ಕುಡಿಸ್ಬಿಟ್ರೆ, ಅದಕ್ಕೆ ನಾನು ಅಲ್ಲಿ ಸಿಟ್ಟಿದ್ದೆ. ನಾನು
ಪಾ ಶೆಕೆ ಆಗ್ತಾಯಿದೆ ನನಗೆ ಯಾಕೋ ಸಿಕ್ಕ.
ತಿಂಡಿಗೆ ಫೈಟ್ ಆಡ್ತೀವಿ ನಾವು.
ಹ್ಞೂ ಹಿಂಗೆ ನಾಯಿಗಳಂಗೆ ಕಚ್ಚಾಡೋದು ನಮ್ಮ ಮನೇಲಿ. ಎರಡೆರಡು ಮಕ್ಕಳಿರೋರ ಮನೇಲೆಲ್ಲ ಹೀಗೆ ನಂದು ತಿಂಡಿ ನಂದು ತಿಂಡಿ ಅಂತ ಕಿತ್ತಾಡ್ತಿರ್ತಾರೆ ಮಕ್ಕಳು. ಸೊ ಓಕೆ, ಆಮೇಲಿಂದ ಸ್ವಲ್ಪ ಸ್ವಲ್ಪ ರೆಸ್ಟ್ ಮಾಡಿ ಸ್ವಲ್ಪ ಹೊಟ್ಟೆಗೆಲ್ಲ ತಿಂದು ಆಮೇಲೆ ನಿಮಗೆ ತೋರಿಸ್ತೀನಿ ಅದು ಡ್ರೆಸ್ ಎಲ್ಲ ಓಪನ್ ಮಾಡಿ ಯಾವ ಥರ ಬಂದಿದೆ ಅಂತ. ಮನೆಯವ್ರಿಗೆ ಕಂಪ್ನಿಲಿ ವೋಚರ್ ಕೊಟ್ಟಿದ್ರು, ಹಾಗಾಗಿ ಸ್ವಲ್ಪ ಗ್ರೋಸರಿ ತರಿಸ್ಬಿಟ್ಟು ಒಂದು ಸ್ವಲ್ಪ ಇದನ್ನು ತರಿಸ್ದೆ. ಏನಮ್ಮ ಎದ್ಬಿಟ್ಟೆಯಾ?
ಎದ್ದು ಬಿಡ್ತಾರೆ.
ಎದ್ಬಿಟ್ಟ ಎದ್ಬಿಟ್ಟ ಬಂದೆ ಕಂದ, ಇಲ್ಲೇ ಇದ್ದೀನಿ.
ಗೈಸ್, ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಯಾರ್ಯಾರು ಪನ್ನೀರ್ ಫೇವ್ರೆಟ್ ಚೈಲ್ಡ್.
ಸುಮ್ಮನೆ ಇರೋ, ಅವ್ನಿಗೆ ಇರಿಟೇಟ್ ಮಾಡಬೇಡ.
ಅವರು ಅಂದಿದ್ದು.
ಏನಮ್ಮ ಓನ್ ಚಮಿ
ಅಯ್ಯೋ ದೇವ್ರೆ, ನಾವು ಸುಡ್ಬೇಕು, ಎತ್ಕೊಂಡು ಕುಡ್ದು ಬಿಡ್ತಾನೆ ಒಂದೇ ಸತಿ ಗಳಂಗಳು.
ಎದ್ದೆಲ್ಲ ಕಂದ, ನಿಂಗೆ ಪನ್ನೀರ್ ತಿನ್ನಿಸ್ತೀನಿ, ಪೂರಿ ಮಾಡಿ ಪೂರಿ ಮಾಡ್ತಾ ಇದ್ದೀನಿ, ಎದ್ದ ಬಂಗಾರ ತಿನ್ನಿಸ್ಕೊಡ್ತೀನಿ.
ಪನ್ನೀರ್ ಫೇವ್ರೆಟ್.
ಅವ್ನು ಶೇರ್ ಮಾಡಲ್ಲ ಅಂತಿದ್ದಾನೆ ಅಕ್ಕನಿಗೆ. ಅಕ್ಕಂಗೆ ಶೇರ್ ಮಾಡಲ್ಲ ಮಮ್ಮಿ ನಾನು ಅಂತ ಹೇಳಿದಾನೆ ಗೊತ್ತಾ?
ಹೌದಾ? ನಾನು ನನ್ನ ಸ್ಮೂತಿ ಚೇಕ್ನ ಶೇರ್ ಮಾಡಲ್ಲ.
ಮಗು ಚಿಕ್ಕದು, ಅದಕ್ಕೆ ಕೊಡ್ಬೇಕೆಲ್ಲ.
ಹಾ, ಯಾಕೆ ಬಂದ್ಬಿಡು. ನಾನು ದೊಡ್ಡವಳು, ನನಗೆ ಫಸ್ಟ್ ಕೊಡ್ಬೇಕು ಮನೇಲಿ.
ಹ್ಞೂ ಇವಳು ದೊಡ್ಡ
ಊಟನಾ? ಓಕೆ. ಹಾ, ಕುಡ್ದುಬಿಟ್ಟಾ? ಇಲ್ಲಮ್ಮ, ಮಳೆ ಬತ್ತಲ್ಲ. ಕುಡ್ದುಬಿಟ್ಟ ಮಾ, ಪೂರ್ತಿ ಕುಡ್ದು ಮಾಡ್ಬಿಟ್ಟ, ಫುಲ್ಲು ಕುಡ್ದ.
ಏನ್ ಮಾಡ್ಬಿಟ್ಟ? ತಗೊಂಡೋಗಿ ಡಸ್ಟ್ಬಿನ್ಗೆ ಕುಡಿದ್ರೆ ನಾನೇನು ಮಾಡಲಿ? ಕುಡಿದ್ಬಿಟ್ಟ. ಸೊ ನೋಡಿ, ಇವಾಗ ಊಟ ರೆಡಿ ಆಯಿತು. ಪನ್ನೀರ್ ಕರಿ ಮತ್ತು ಪೂರಿ ಮಕ್ಕಳಿಗೆ ಕೊಡೋಣ. ಮಕ್ಕಳು ತಿನ್ನಲಿ, ಮುದ್ದುಗಳು ತಿನ್ನಲಿ. Non veg ಮಾಡಲ್ವಲ್ಲ ಈ ಮಂತ್ ಪೂರ್ತಿ, ಸೊ ಏನಾರು ಮಕ್ಕಳು ಕೇಳೇ ಕೇಳ್ತಾರೆ ತಿನ್ನೋಕ್ಕೆ. ಸೊ ಪನ್ನೀರ್ ಅಂದರೆ ತುಂಬ ಇಷ್ಟಪಡ್ತಾಳೆ ನನ್ನ ಮಗಳು. ಸೊ ಪನ್ನೀರು ಮಶ್ರೂಮು ಇದೇ ಆಪ್ಷನ್, ಬೇರೆ ಆಪ್ಷನ್ ಇಲ್ಲ ನಮಗೆ. ಅದು ಬಿಟ್ಟರೆ ಗೋಬಿ ತಿನ್ನಬೇಕು. ಸೊ ಹೊರಗಡೆದು ಯಾವಾಗಲೂ ತಿನ್ನೋಕ್ಕೂ ಆಗಲ್ಲ, ಅದಕ್ಕೂ ಟೇಸ್ಟಿಂಗ್ ಪೌಡ್ರೆಲ್ಲ ಹಾಕಿ. ಚಿನ್ನು ನೀರಿಲ್ಲ.
ಸೊ ಕಾರ್ತಿಕ್ ಮಾಸ ಅಲ್ವಾ, ಹಾಗಾಗಿ ಸಂಜೆ ಬಾಗಿಲಿಗೆ ದೀಪ ಅಂಟಿಸ್ತಾ ಇದ್ದೀನಿ. ಈ ತಿಂಗಳು ಪೂರ್ತಿ ಅಂಟಿಸ್ಬೇಕಲ್ವ, ಹಾಗಾಗಿ ಸಂಜೆ ಟೈಮ್ ಅಂಟಿಸೋದು. ಹೆಂಗಿದ್ರು ಬೆಳಗ್ಗೆ ವಾರ ಮಾಡಿದ್ವಲ್ಲ, ಹಾಗಾಗಿ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.